ಕೆಲವು ಬೇಡಿಕೆಗಳನ್ನ ಇದು ಮಾಡಿ ಯಾವುದೇ ಇಲ್ಲಿವರೆಗೂ ನಮ್ಮ ಸರ್ಕಾರದಿಂದ ನಮ್ಮ ಬೇಡಿಕೆಗಳು ಇಲ್ಲಿವರೆಗೂ ಯಾವುದೇ ಇದಾಗಿಲ್ಲ, ಎಲ್ಲ ವಿಫಲ. ಮತ್ತು ಚಿಕ್ಕಮಗಳೂರಲ್ಲಿ 30 ಜನ ಹಿರಿಯ ಸಿವಿಲ್ ವೇತನ ತಡೆ ಮಾಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ರಾಜ್ಯ ಮತ್ತು ಜಿಲ್ಲಾ ಸಂಘದ ನಿರ್ದೇಶನದಂತೆ ನಿನ್ನೆಯಿಂದ ನಾವು 3 ದಿನಗಳ ಕಾಲ ತಾಲೂಕು ಕಚೇರಿಯಲ್ಲಿ ಮುಷ್ಕರ ನಡೆಸಬೇಕು ಅಂತ ತಿಳಿಸಿದ್ವಿ. ಮತ್ತು ನಾಳೆ ಏನಾಗುತ್ತೆ ಅಂತ ಮುಂದಿನ ನಿರ್ದೇಶನದಂತೆ ನಾವು ಕ್ರಮ ಕೈಗೊಳ್ತೀವಿ. ಈ ಹಿಂದಕ್ಕೆ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ 2024ರವರೆಗೆ ರಾಜ್ಯಾದ್ಯಂತ ಮುಷ್ಕರ ನಡೆಸಿದ ಕಾರಣ ದಿನಾಂಕ 3/10/2024ರಂದು ಮಾನ್ಯ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು, ಕಂದಾಯ ಇಲಾಖೆಯವರ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಗ್ರಾಮ ಆಡಳಿತಾಧಿಕಾರಿಗಳ ಎಲ್ಲ ಬೇಡಿಕೆಗಳನ್ನು ಈಡೇರಿಸಲು.
ಈಗಾಗಲೇ ರಾಜ್ಯಾಡಳಿತ ರಾಜ್ಯದ ಗ್ರಾಮಾಡಳಿತ ಅಧಿಕಾರಿಗಳ ಸಮಸ್ಯೆ ಮತ್ತು ಬೇಡಿಕೆಗಳ ಈಡೇರಿಕೆಗಾಗಿ ಇವರು ಅನಿರ್ದಿಷ್ಟಾವಧಿ ಮುಷ್ಕರ ಮಾಡ್ತಿದ್ದಾರೆ. ಈ ಮುಷ್ಕರ ಅವರು ಈ ಹಿಂದೆ ಕೂಡ ಮುಷ್ಕರ ಮಾಡಿ ಬೇಡಿಕೆಗಳನ್ನು ನೀಡಿದರು. ಅದಕ್ಕೆ ಭರವಸೆಯನ್ನು ಆಡಳಿತ ಸರ್ಕಾರ, ನಮ್ಮ ಈಗಿನ ಸರ್ಕಾರ ಅವರಿಗೆ ಭರವಸೆಯನ್ನು ಕೊಟ್ಟಿತ್ತು, ನಾವು ಈಡೇರಿಸ್ತೇವೆ ಅಂತೇಳಿ. ಅದಕ್ಕೆ ಅವರು ಮುಷ್ಕರವನ್ನು ಹಿಂತೆಗೆದುಕೊಂಡಿದ್ದರು. ಆದರೆ ಭರವಸೆ ಈವರೆಗೆ ಈಡೇರಲಿಲ್ಲ ಅಂತೇಳಿ ವಾಪಸ್ ಅವರು ಈಗ ಈ ಮುಷ್ಕರದಲ್ಲಿ ಕೈಗೊಂಡಿದ್ದಾರೆ. ಇದಕ್ಕೆ ಖಂಡಿತ ಮುಂದಿನ ದಿನದಲ್ಲಿ ಅಧಿವೇಶನದಲ್ಲಿ ನಿಮ್ಮ ಪರವಾಗಿ ನಾನು ಇದನ್ನು ಧ್ವನಿ ಎತ್ತಿ ಈ ಏನು ನಿಮ್ಮ ಈ ಈಡೇರಿಕೆಗಳುಂಟು, ಸಮಸ್ಯೆಗಳು ಮತ್ತು ನಿಮ್ಮ ಬೇಡಿಕೆಗಳನ್ನು ಈಡೇರಿಸಲಿಕ್ಕೆ ಸರ್ಕಾರದ ಗಮನಕ್ಕೆ ನಾನು ಖಂಡಿತ ಅದನ್ನು ತರ್ತೇನೆ. ಆ ಮುಖಾಂತರ ಏನು ನಿಮಗೆ ನಿಮ್ಮ ಎಲ್ಲ ಬೇಡಿಕೆಗಳನ್ನು ಈಡೇರಿಸುವಂಥ ಕೆಲಸದಲ್ಲಿ ಸರ್ಕಾರ ಕೈಗೊಳ್ಳಬೇಕಾದ ಎಲ್ಲ ಇದನ್ನು ಕೊಟ್ಟಿದ್ದೀರಿ, ಏನೆಲ್ಲ ಮಾಡಬೇಕು ಅಂತೆಲ್ಲ ಅದನ್ನೆಲ್ಲ ಸರ್ಕಾರದ ಗಮನಕ್ಕೆ ತರುವಂಥ ಕೆಲಸವನ್ನು ಮಾಡ್ತೇನೆ. ನಿಮ್ಮ ಜೊತೆಗೆ ನಾನು ಇದ್ದೇನೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ.